ಈ ದಿನ ರಾಮನವಮಿ ದಿವಸ ಪಟ್ಟಾಭಿಷೇಕದ ಕಾರ್ಯಕ್ರಮ ನಡೀತಾ ಇದೆ. ಇದು ಕೃಷ್ಣಮೂರ್ತಿಪುರದಲ್ಲಿರ್ತಕ್ಕಂಥ ಶ್ರೀ ರಾಮ ಮಂದಿರದಲ್ಲಿ ನಡೀತಾ ಇದೆ. ಇದರಲ್ಲಿ ನಮ್ಗೆ ಒಂದು ಪ್ರ- ಪ್ರವಚನಕ್ಕಾಗಿ ನಾನು ಒಂದು ಅವಕಾಶ ಕೊಟ್ಟಿದ್ರು. ನನ್ನ ಹೆಸರು ಜಯರಾಮ್ ಅಂತ. ಒಂದು ನಾನೊಂದು ಕಾಲದಲ್ಲಿ ಕೆ ಇ ಬಿನಲ್ಲಿ ಇಂಜಿನಿಯರ್ ಆಗಿದ್ದೆ. ಆಮೇಲೆ ಪಾರಾಯಣ ಪ್ರಾರಂಭ ಮಾಡಿ ಈಗ ಈ ಮಟ್ಟಕ್ಕೆ ಬಂದಿದ್ದೇನೆ. ಇಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಪಾರಾಯಣ ಮಾಡ್ತಲೇ ಇದ್ದೇನೆ. ಪ್ರತಿ ವರ್ಷನೂ ಆ ಪಟ್ಟಾಭಿಷೇಕಕ್ಕಿದ್ದೇನೆ. ಈ ರಾಮ ಮಂದಿರ ಸುಮಾರು ತೊಂಬತ್ತಾರನೇ ಇಸ್ವಿಯಿಂದ ಮಾಡಿದ್ದು. ಈಗ ಅತ್ಯುತ್ತಮವಾದ ರೀತಿಯಲ್ಲಿದೆ ಮತ್ತು ಮುಂದಕ್ಕೆ ಕೆಲವು ಡೆವಲಪ್ಮೆಂಟ್ಸ್ ಎಲ್ಲ ಮಾಡಬೇಕು ಅಂತ ಏನೋ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರೆ. ಇಲ್ಲಿ ಡಿಮ್ಯಾಂಡ್ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಒಳ್ಳೆ ಹೆಸರು ತಗೊಂಡಿದ್ದಾರೆ. ಇಲ್ಲ, ಪರ ಜೊತೆಯಲ್ಲಿ ಮುಖ್ಯವಾದ ಕೆಲಸಗಳಿಗೆಲ್ಲ ಪಕ್ಕದಲ್ಲಿರ್ತಕ್ಕಂಥ ಇದನ್ನು ಕೂಡ ಬಾಡಿ- ಬಾಡಿಗೆ ಕೊಡ್ತಾ ಇದ್ದಾರೆ. ಜನಗಳಿಗೆಲ್ಲ ಅನುಕೂಲವಾಗಿದೆ. ಆ ಕರ್ನಾಟಕ ಪರ್ಟಿ ಪರ್ಟಿಕ್ಯುಲರ್ ಮೈಸೂರಿನಲ್ಲಿ ಕರ್ನಾಟಕ ಕೃಷ್ಣಮೂರ್ತಿಪುರಂ ಏರಿಯಾದಲ್ಲಿ ಸೆಂಟರ್ ಪ್ಲೇಸ್ ಅಲ್ಲಿ ಇದೆ. ಇಲ್ಲಿಗೆ ಬಸ್ಸು ಗಿಸ್ಸು ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಜನಗಳಿಗೆ ಇದರಿಂದ ಬಹಳ ಅನುಕೂಲ ಆಗ್ತಾ ಇದೆ. ಇದನ್ನ ತಮ್ಮ ಗಮನಕ್ಕೆ ತರಬೇಕು. ಇಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ಇದಕ್ಕೆ ಆದಷ್ಟು ಎನ್ಕರೇಜ್ಮೆಂಟ್ ಸಿಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇ- ಕೇಳ್ಕೊಳ್ತೇವೆ. ಇದನ್ನ ಭಕ್ತಾದಿಗಳು ಎಲ್ಲರಿಗೂ ಇದನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೇವೆ.
ವರ್ಷಗಳ ಕಾಲ ಆಗಿದೆ ರಾಮ ಮಂದಿರಕ್ಕೆ. ಸುಮಾರು ಆ, ವರ್ಷಗಳಿಂದ ರಾಮನವಮಿಯನ್ನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮತ್ತು ಇಲ್ಲಿ ಗರ್ಭಗುಡಿಯನ್ನ ಸುತ್ತ ಹಾಕುವ ರೀತಿಯಲ್ಲಿ ಮಾಡಬೇಕು ಅಂತ ಕಮಿಟಿನವರು ಆ, ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಪ್ರಜೆಗಳ ಜನಗಳ ಸಹಾಯ ಬೇಕು ಅಂತ ನಾವು ಕೇಳ್ಕೊತೇವೆ. ಮತ್ತು ರಾಮನವಮಿ ಪ್ರತಿ ಸಂದರ್ಭದಲ್ಲಿಯೂ ಕೂಡ ಹದಿಮೂರು ದಿವಸಗಳ ಕಾಲ ರಾಮನವಮಿಯನ್ನ ನಡೆಸಿ ಕಲ್ಯಾಣೋತ್ಸವ ಮತ್ತು ವಸಂತೋತ್ಸವಗಳನ್ನ ಮಾಡಿ ಮುಗಿಸುತ್ತಾ ದೇವರಿಗೆ ಶಯನೋತ್ಸವವನ್ನು ಕೂಡ ಮಾಡಲು ಇಲ್ಲಿ ಅವಕಾಶ ಮಾಡಿಕೊಟ್ಟಿದೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬಿ ಎಸ್ ಶೇಷಾದ್ರಿ, ಖಜಾಂಚಿ, ಆ, ಟ್ರೆಜರರ್.
ಹತ್ತು ವರ್ಷದಿಂದ ಈ ರಾಮನವಮಿ ಈ ರಾಮ ಮಂದಿರ ಸಂಪರ್ಕದಲ್ಲಿದ್ದು, ಈಗ ಇದರ ಶ್ರೇಯೋಭಿವೃದ್ಧಿ ಅಭಿವೃದ್ಧಿಗಾಗಿ ನಾವುಗಳು ಸುಮಾರು ಒಂದು ಹದಿನೈದು ಜನ ಮತ್ತು ಕೃಷ್ಣಮೂರ್ತಿಪುರಂನ ಎಲ್ಲ ಸಾರ್ವಜನಿಕರು ಇದಕ್ಕೆ ಶ್ರಮಿಸುತ್ತಿದ್ದಾರೆ. ಮತ್ತೆ ಪ್ರತಿನಿತ್ಯವೂ ಆ, ಪ್ರತಿ ತಿಂಗಳು ಆ, ಪುನರ್ವಸು, ಏಕಾದಶಿ ಇವುಗಳನ್ನು ನಡೆಸಿಕೊಂಡು ಬರ್ತಾ ಬರಲಾಗ್ತದೆ. ಯಾವುದೇ ವಿಘ್ನವಿಲ್ಲದೆ ಇಲ್ಲಿ ತನಕ ರಾಮ ಮಂದಿರವನ್ನು ಸುಸೂತ್ರವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಅದೇ ಪುನರ್ವಸು ನಡೆಸ್ತಾರೆ.